Hi friends, welcome back to my channel. Friends, ಇವತ್ತು ಶುಕ್ರವಾರ ಸಂಜೆ ಪೂಜೆ ಎಲ್ಲ ಆಯಿತು. ಇದು ಸಂಜೆ ಮಾಡಿರೋ ವಿಡಿಯೋ. ಸಂಜೆ ಎಲ್ಲ ಪೂಜೆ ಆಯಿತು. ತುಂಬಾ ಸಿಂಪಲ್ಲಾಗಿ ಪೂಜೆ ಎಲ್ಲ ಮುಗಿಸಿದ್ದೀನಿ ಇವತ್ತು. ಇದು ಬಂದು ಬೆಳಗ್ಗೆ ಮಾಡಿರುವಂಥ ವಿಡಿಯೋ. ಬೆಳಗ್ಗೆನೇ ಸ್ಟಿಚಿಂಗ್ ಮಾಡೋದು ಜಾಸ್ತಿ ಇತ್ತು, ಅದರಿಂದ ಬೆಳಗ್ಗೆನೇ ಸ್ಟಿಚಿಂಗ್ ಮಾಡೋದಕ್ಕೆ ಬಂದಿದ್ದೀನಿ. ಪೂಜೆ ಎಲ್ಲ ಸಂಜೆ ಮಾಡಿರೋದು. ಅದಕ್ಕೆ ಫಸ್ಟು ಸ್ಟಾರ್ಟಿಂಗಲ್ಲಿ ನಾನು ಪೂಜೆ ತೋರಿಸಿದ್ದೀನಿ. ಯಾಕಂದರೆ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ದೇವ್ರದ್ದು ವೀಡಿಯೋ ತೋರಿಸೋಣ ಅಂತೇಳಿ ಪೂಜೆ ವೀಡಿಯೋ ತೋರಿಸಿದ್ದೀನಿ. ನೋಡಿ, ಇದು ಬಂದು ಪ್ಯಾಚ್ ವರ್ಕ್ ಡಿಸೈನು. ಈ ಥರ ಡಿಸೈನ್ಸ್ ಹೊಲ್ದು ನಾನು ತುಂಬಾ ದಿನ ಆಯಿತು. ಎಂಬ್ರಾಯ್ಡರಿ ಮಿಷಿನ್ ಬಂದಾಗಿಂದ ಈ ಥರ ಪ್ಯಾಚ್ ವರ್ಕ್ ಡಿಸೈನು ತುಂಬಾ ಕಡಿಮೆ. ಆದರೆ ಯಾರೋ ಒಬ್ಬೊಬ್ಬರು ಇದು ಹೊಸ ಕಸ್ಟಮರೇನೆ, ಅದಕ್ಕೆ ಅವ್ರದ್ದು ಈ ಥರ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ತುಂಬ ಜನ ಎಂಬ್ರಾಯ್ಡರಿ ಮಾಡಿಸ್ಕೊಳ್ಳೋ ಅಷ್ಟು ಇದಿರಲ್ವಲ್ಲ, ಅಂಥವ್ರು ಏನು ಮಾಡೋದಕ್ಕಾಗಲ್ಲ. ಅದಕ್ಕೆ ಈ ಥರ ಸಿಂಪಲ್ಲಾಗಿ ಈ ಥರ ಬೇಕು ಅಂದರು, ಅದಕ್ಕೆ ಈ ಥರ ಡಿಸೈನ್ ಮಾಡಿದ್ದೀನಿ. ಇದು ಬಂದು ಲೇಸಲ್ಲೇ ಈಗೆಲ್ಲ ಈ ಥರ ಲೇಸ್ ಬರ್ತಾ ಇದೆಯಲ್ಲ, ಅದಕ್ಕೆ ನಾನು ಈ ಥರ ಲೇಸ್ ಕೊಟ್ಟು ಈ ಥರ ಡಿಸೈನ್ ಮಾಡಿದ್ದೀನಿ. ತುಂಬ ಸಿಂಪಲಾಗೇ ಬೇಕು ಅಂದರು, ಹಾಗೆ ಕಾಸ್ಟ್ ಕೂಡ ಕಡಿಮೆ ಬೇಕು ಅಂತಾರಲ್ಲ, ಅಂಥವ್ರಿಗೆ ಈ ಥರ ಮಾಡ್ತೀನಿ. ಇದು ಬಂದು ಮ್ಯಾಂಗೋ ಡಿಸೈನು. ಈ ಡಿಸೈನ್ನ ಶಾರ್ಟ್ಸಲ್ಲಿ ಕೂಡ ನೋಡಿರ್ತೀರ, ಹಾಗೆ ಮೊನ್ನೆ ಅಷ್ಟೇ ವೀಡಿಯೋ ಮಾಡಿದ್ನಲ್ಲ, ಅದರಲ್ಲಿ ಕೂಡ ನೋಡಿರ್ತೀರ. ಈ ಥರ ಡಿಸೈನ್ ತುಂಬಾ ಟ್ರೆಂಡ್ ಆಗಿದೆ. ಈ ಥರ ಲೈನ್ ಲೈನ್ ಬರೋದು ಸ್ಲೀವ್ಗೆ ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ತುಂಬ ವೆರೈಟೀಸ್ ಇದೆ, ತುಂಬಾ ಚೆನ್ನಾಗಿರುತ್ತೆ. ಸ್ಲೀವ್ ಬಂದು ಈ ಥರ ಲೈನ್ಸ್ ಇರೋ ಡಿಸೈನ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಈ ಥರ ಲೈನ್ ಡಿಸೈನ್ಸು ತುಂಬ ವೆರೈಟಿಯಲ್ಲಿದೆ, ತುಂಬಾ ಚೆನ್ನಾಗಿರುತ್ತೆ ಎಲ್ಲನೂ ಕೂಡ ಫ್ರೆಂಡ್ಸ್. ಹಾಗೆ ಇದು ಬಂದು ನಮ್ಮ ಪೂಜಾ ಹಾಕಿರೋದು ರಂಗೋಲಿ. ವಿಡಿಯೋ ಮಾಡೋದಕ್ಕಾಗಿಲ್ಲ, ಅದಕ್ಕೆ ರಂಗೋಲಿ ಹಾಕಿರೋದು ಒಂದು ಪಿಕ್ ಅಷ್ಟೇ ಹಾಕಿದ್ದೀನಿ. ನಾನು ರಂಗೋಲಿ ಹಾಕೋದು ಬರಲ್ಲ, ಇನ್ನೆಲ್ಲ ಬರುತ್ತೆ ಅಂತ ಹೇಳ್ತಾ ಇದ್ನಲ್ಲ, ನೋಡಿ ಈಗ ರಂಗೋಲಿ ಹಾಕೋದು ಕೂಡ ಕಲಿತಾ ಇದ್ದಾಳೆ. ಈ ಸರಿ ಸಮ್ಮರ್ ಹಾಲಿಡೇಸಲ್ಲಿ ರಂಗೋಲಿ ಹಾಕೋದು ಕಲ್ತ್ಕೊಂಡಿದ್ದಾಳೆ ಫ್ರೆಂಡ್ಸ್. ಹಾಗೆ ಈ ಡಿಸೈನ್ ಬಂದು ಮೂರು ದಿನ ಕಂಪ್ಲೀಟ್ ಮಾಡಿದ್ದೀನಿ. ಯಾಕಂದರೆ ಪವರ್ ಹೋಗೋದು ಬರೋದು ಈ ಥರ ಮಾಡ್ತಾಯಿತ್ತು. ಅದಕ್ಕೆ ಈ ಡಿಸೈನ್ ಕಂಪ್ಲೀಟ್ ಮಾಡೋಷ್ಟೊತ್ತಿಗೆ ಕರೆಕ್ಟಾಗಿ ನನಗೆ ತ್ರೀ ಡೇಸ್ ಟೈಮ್ ತಗೊಂಡಿದೆ. ಯಾಕಂದರೆ ಮಳೆ ಜಾಸ್ತಿ ಇತ್ತು ಅದರಿಂದ, ಹಾಗೆ ಪವರ್ ಕೂಡ ಹೋಗೋದು ಬರೋದು ಮಾಡ್ತಾಯಿತ್ತು ಅದರಿಂದ.
ಮಳೆಗಾಲ ಬಂದಾಗ ಏನು ಮಾಡೋದಕ್ಕಾಗಲ್ಲ, ಈ ಥರ ಪವರ್ ಹೋಗೋದು ಬರೋದು ಮಾಡ್ತಾ ಇರುತ್ತೆ. ಆದರೆ ಅರ್ಜೆಂಟಾಗಿ ನಾವು ಕೊಡಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಸ್ವಲ್ಪ ಟೈಮ್ ಇದ್ದರೆ ಪರವಾಗಿಲ್ಲ, ಏನಾದರೂ ನಾಳೆ ಬೆಳಗ್ಗೆನೇ ಕೊಡಬೇಕು ಈ ಥರ ಇದ್ದರೆ ತುಂಬಾ ಕಷ್ಟ ಆಗುತ್ತಲ್ವ. ನಾವು ಪವರಿಂದನೇ ಪ್ರತಿಯೊಂದು ಮಾಡಬೇಕಾಗಿರೋದು. ಪವರೇ ಇಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ. ಹಾಗೆ ಕಸ್ಟಮರ್ಗೆ ಅವ್ರು ಹೇಳಿದ ಟೈಮಿಗೆ ಕೊಡಬೇಕು, ಇಲ್ಲಾಂದರೆ ಅವ್ರು ಡಿಸಪಾಯಿಂಟ್ ಆಗ್ತಾರೆ. ಆದರೆ ಇಂಥ ಪರಿಸ್ಥಿತಿಯಲ್ಲಿ ನಮ್ಮ ಕಷ್ಟನ ಯಾರಿಗೆ ಹೇಳ್ಕೊಳ್ಳೋಣ ಅಲ್ವಾ. ನೋಡಿ, ಈ ಬರೀ ಸ್ಲೀವ್ಗೆ ಎರಡು ಸ್ಲೀವ್ಗೆ ಹಾಕೋದು ಅಷ್ಟೇ ಎರಡು ದಿನ ಟೈಮ್ ತಗೊಂಡಿದ್ದೀನಿ. ಇದು ಬಂದು ಬ್ರೈಡಲ್ ಡಿಸೈನು ತುಂಬಾ ಟೈಮ್ ತಗೊಳುತ್ತೆ. ಇದು ಒಂದು ತ್ರೀ ಅವರ್ಸ್ ಒಂದು ಸ್ಲೀವ್ಗಿರ್ಬೋದು. ಆ ತ್ರೀ ಅವರ್ಸ್ ಅನ್ನೋದಷ್ಟೇ, ಆದರೆ ಇನ್ನೂ ಜಾಸ್ತಿ ಟೈಮ್ ಹಿಡಿಯುತ್ತೆ. ಅದರಲ್ಲೂ ಈ ಪವರ್ ಹೋಗಿ ಬರೋದ್ರಿಂದ ಇನ್ನೂ ಟೈಮ್ ಜಾಸ್ತಿ ತಗೊಂತು. ಬರೀ ಎರಡು ಸ್ಲೀವ್ಗೆ ಎರಡು ಸ್ಲೀವ್ ಒಂದಿನದಲ್ಲಿ ಕಂಪ್ಲೀಟ್ ಆಗುತ್ತೆ ಅಂದ್ಕೊಂಡ್ರೆ ಅದು ಎರಡು ದಿನ ಟೈಮ್ ತಗೊಂತು. ಯಾಕಂದರೆ ಪವರ್ ಹೋಗೋದು ಬರೋದು ಮಾಡ್ತಾಯಿತ್ತಲ್ಲ, ಅದರಿಂದ. ಹಾಗೆ ಇನ್ನೊಂದು ಡಿಸೈನು, ಇದು ಬಂದು ಸಿಂಪಲ್ ಡಿಸೈನೇ. ಇದು ಬಂದು ಈ ಥರ ಇದೆ. ಇದು ಬಂದು ಬಾರ್ಡ್ರ್ ಮೇಲೇ ಹಾಕ್ತಾಯಿದ್ದೆ. ಕಸ್ಟಮರು ಬಾರ್ಡ್ರ್ ಮೇಲೇ ಬೇಕು ಅಂದರು, ಅದಕ್ಕೆ ನಾನು ಬಾರ್ಡ್ರ್ ಮೇಲೇ ಹಾಕ್ಕೊಡ್ತಾಯಿದ್ದೀನಿ. ಪ್ಲೈನ್ ಇದ್ದರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಸ್ಯಾರಿ ಬಂದು ರಾಮ ಗ್ರೀನ್ ಇದೆ, ಅದಕ್ಕೆ ರಾಮ ಗ್ರೀನ್ ಹಾಕಿ ಈ ಥರ ಮಾಡ್ತಾಯಿದ್ದೀನಿ. ಈಗ ಈ ಬ್ಲೌಸು ಕಂಪ್ಲೀಟ್ ಆಯಿತು ನೋಡಿ. ಇದು ಬಂದು ಈ ಥರ ಇದೆ. ಸ್ಲೀವ್ ಬಂದು ತುಂಬಾ ಗ್ರ್ಯಾಂಡಾಗಿದೆ. ಸ್ಯಾರಿ ಬಂದು ಪಿಂಕ್ ಕಲರ್ ಸ್ಯಾರಿ. ಸ್ಯಾರಿ ಮತ್ತು ಬ್ಲೌಸ್ ಎರಡು ಸೇಮ್ ಇದೆ. ಅದಕ್ಕೆ ಅವರು ಗ್ರೀನ್ ಕಲರ್ ಹಾಕ್ಕೊಡಿ ಅಂತ ಹೇಳಿದ್ರು, ಅದಕ್ಕೆ ನಾನು ಗ್ರೀನ್ ಕಲರಲ್ಲಿ ಮಾಡಿಕೊಟ್ಟಿದ್ದೀನಿ. ಗ್ರೀನು ಮತ್ತು ಗೋಲ್ಡ್ ಹಾಕಿರೋದು. ಹಾಗೆ ಫ್ಲವರ್ಸ್ ಮಧ್ಯದಲ್ಲಿ ಲೈಟಾಗಿ ಪಿಂಕ್ನ ಯೂಸ್ ಮಾಡಿದ್ದೀನಿ ಫ್ರೆಂಡ್ಸ್. ಹಾಗೆ ಇವತ್ತು ಫ್ಯಾಮಿಲಿ ಜೊತೆ ಒಂದು ಫಂಕ್ಷನ್ಗೆ ಹೋಗ್ತಾಯಿದ್ದೀವಿ. ನಮ್ಮ ಭಾವನ ಮಗಂದು ಎಂಗೇಜ್ಮೆಂಟ್ ಇದೆ, ಅದರಿಂದ ನೋಡಿ ಟಿ ಟಿಯಲ್ಲಿ ಇರೋರೆಲ್ಲರೂ ಕೂಡ ನಮ್ಮ ಫ್ಯಾಮಿಲಿಯವರೇ. ಇನ್ನೂ ತುಂಬ ಜನ ಇದ್ದಾರೆ, ಒಂದಷ್ಟು ಜನ ಕಾರಲ್ಲಿ ಹೋಗಿದ್ದಾರೆ. ಈಗ ಇಷ್ಟು ಜನ ಇದ್ದೀವಿ. ನಮ್ಮದು ತುಂಬ ದೊಡ್ಡ ಫ್ಯಾಮಿಲಿ. ನಮ್ಮ ಮನೆಯವರ ಅಣ್ಣ ತಮ್ಮಂದಿರು ಬಂದು ಏಳು ಜನ ಇದ್ದಾರೆ. ಏಳು ಜನದಲ್ಲಿ ನಮ್ಮ ಮನೆಯವರೇ ಕೊನೆಯವರು. ಹಾಗೆ ಅವ್ರಿಗೆ ಇಬ್ಬರು ಅಕ್ಕದಿರಿದ್ದಾರೆ. ಅದರಲ್ಲಿ ಒಬ್ಬರು ನಮ್ಮಮ್ಮ ಮತ್ತು ನಮ್ಮ ದೊಡ್ಡಮ್ಮ ಒಬ್ಬರಿದ್ದಾರೆ. ಅವರು ಕೂಡ ಬಸ್ಸಲ್ಲಿದ್ದಾರೆ. ನಮ್ಮ ದೊಡ್ಡಮ್ಮ, ನಮ್ಮಮ್ಮ ಬರೋಕ್ಕಾಗಿಲ್ಲ, ಯಾಕಂದರೆ ಅವ್ರಿಗೆ ಸೂತಕ ಇತ್ತಲ್ವ, ಯಾರೋ ತೀರ್ಕೊಂಡಿದ್ರು, ಅದರಿಂದ ಅವ್ರು ಬಂದಿಲ್ಲ.
ಫ್ರೆಂಡ್ಸ್, ನಮ್ಮ ಫ್ಯಾಮಿಲಿ ಜೊತೆ ಈ ಥರ ಬಸ್ಸಲ್ಲಿ ಹೋಗಿದ್ದು ತುಂಬಾ ಖುಷಿ ಆಯಿತು. ನಮಗೆ ಫಂಕ್ಷನ್ಗೆ ಹೋಗ್ತಾಯಿದ್ದೀವಿ ಅನಿಸಿಲ್ಲ, ಎಲ್ಲೋ ಟ್ರಿಪ್ ಹೋಗ್ತಾಯಿದ್ದೀವಿ ಅನ್ನಿಸ್ತು. ತುಂಬಾ ಖುಷಿ ಆಯಿತು. ನಮ್ಮ ಫ್ಯಾಮಿಲಿ ಜೊತೆ ಟ್ರಿಪ್ ಹೋಗೋದು ನನಗಂತೂ ತುಂಬಾ ಇಷ್ಟ ಆಗುತ್ತೆ.
ಪೂಜಾ,
ಹ್ಞೂ ಹೇಳಿ.
ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ಸ್ವಲ್ಪ ನೋಡಿದ್ದೀರಾ? ದೇವಾಲಯದಲ್ಲಿ ಮೊಬೈಲ್.
ರಾ ರಾ ಇಡ್ರ ಅಕ್ಕ ತಕ್ರ. ಹಾಂ, ಹಾಯ್ ಶಪ್ಪು. ಹಾಯ್. ಅದು ರೆಡಿ ಮಾಡು. ಚಿನಿ ಚಾಮಿ ಅವಳೆ ಚೆನ್ನಾಗಿ ಹೋಗಿ ಮುಕ್ಕಂತಾಳೆ ನೋಡಲ್ಲಿ. ಕೈ ಹುಷಾರಮ್ಮ, ಬಿಸಿ ಸಿಕ್ಬಿಡ್ತಾಳಮ್ಮ.
ಫ್ರೆಂಡ್ಸ್, ಈ ದೇವಸ್ಥಾನ ಬಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಇಲ್ಲೇ ಎಂಗೇಜ್ಮೆಂಟ್ ಇಟ್ಕೊಂಡಿದ್ದು. ಇದ್ರ ಪ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಪಕ್ಕದಲ್ಲೇ ಈ ಥರ ಒಂದು ಹಾಲ್ ಥರ ಮಾಡಿದ್ದಾರೆ, ತುಂಬಾ ಚೆನ್ನಾಗಿತ್ತು. ಹಾಗೆ ಇವರು ನಮ್ಮ ಐದನೇ ಭಾವನ ಮಗಂದು ಎಂಗೇಜ್ಮೆಂಟು. ವಿಡಿಯೋ ಸ್ವಲ್ಪ ದೂರದಿಂದ ಮಾಡಿರೋದು, ಅದಕ್ಕೆ ಕ್ಲಾರಿಟಿಯಾಗಿ ಕಾಣಿಸ್ತಾ ಇಲ್ಲ.
ಎಲ್ಲ ಕುತ್ಕೊಂಡಿಲ್ಲ, ಆಟ ಹೊಡಿತಾವ್ರೆ.
ಒಂದ್ ಕಡೆ ಸೇರ್ಬಿಟ್ರೆ ಅದೇ ನಿಲ್ಸಲ್ಲ ಅಂತಾರೆ ಇವರು.
ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಿರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.